Hello friends, Hindustan auto link Shivamogga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಬಂದಿದೆ. ಈ ಗಾಡಿಯ ನಂಬರ್ ಬಂದು K zero five A F four three five two. ಅದು ಸ್ನೇಹಿತರೆ, ಈ ಗಾಡಿಯ ವೇರಿಯಂಟ್ ಬಂದು Bolero maxi truck plus vehicle ಆಗಿರುತ್ತೆ. ಬೊಲೆರೋ ಮ್ಯಾಕ್ಸಿ ಟ್ರಕ್ ಪ್ಲಸ್ನ ಬ್ಯಾಡ್ಜಿಂಗ್ ಕೂಡ ನೋಡ್ಬೋದು ನೀವು. ಹಾಗೆ ಈ ಗಾಡಿಯ ಮಾಡೆಲ್ ಬಂದು ಎರಡು ಸಾವಿರದ ಹದಿನೈದು ಮಾಡೆಲು, ಸೆಕೆಂಡ್ ಓನರ್ಶಿಪ್ಪಲ್ಲಿರುತ್ತೆ. ನೋಡ್ಬೋದು, ಈ ಗಾಡಿಯ ಲೆಫ್ಟ್ ವ್ಯೂ ಕೂಡ ನೋಡ್ಬೋದು. ಹಾಗೂ ಈ ಗಾಡೀಲಿ ಆಲ್ ಒರಿಜಿನಲ್ ಟೈರ್ಸ್ ಇರುತ್ತೆ. ಹಾಗೆ ನಿಮಗೆ ಟೈರ್ಸ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ಫ್ರಂಟು ಬ್ರ್ಯಾಂಡ್ ನ್ಯೂ ಟೈರ್ ಇರುತ್ತೆ, ಹಾಗೆ ಬ್ಯಾಕ್ ಕೂಡ ಬ್ರ್ಯಾಂಡ್ ನ್ಯೂ ಟೈರೇ ಇರುತ್ತೆ ನಿಮಗೆ. ನೋಡ್ಬೋದು, ಕ್ರಾಸ್ ಬಟನ್ ಹೆವಿ ಟೈರ್ ಇರುತ್ತೆ. ಹಾಗೆ ಒಮ್ಮೆ ಈ ಗಾಡಿಯ ಲೆಫ್ಟ್ ವ್ಯೂ ಕೂಡ ನೋಡ್ಬೋದು. ಈ ಗಾಡಿಯಲ್ಲಿ ಕಮಾನ್ ಹುಡ್ ಕೂಡ ಅವೈಲೇಬಲ್ ಇರುತ್ತೆ. ಮ್ಯಾಕ್ಸಿ ಟ್ರಕ್ ಪ್ಲಸ್ ಎರಡು ಸಾವಿರದ ಹದಿನೈದು ಡಿ ಐ ಇಂಜಿನ್ ವೆಹಿಕಲ್ ಆಗಿರುತ್ತೆ ಇದು. ಡಿ ಐ ಇಂಜಿನ್ನ ಡಿ ಐ ಟರ್ಬೋನ ಬ್ಯಾಡ್ಜಿಂಗ್ ಕೂಡ ನೋಡ್ಬೋದು ನೀವು. ಡಿ ಐ ಟರ್ಬೋನ ಬ್ಯಾಡ್ಜಿಂಗ್ ಕೂಡ ನೋಡ್ಬೋದು. ಹಾಗೆ ಒಮ್ಮೆ ಈ ಗಾಡಿಯ ಬ್ಯಾಕ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ಹಾಗೆ ಈ ಗಾಡಿಯ ಒಮ್ಮೆ ಪ್ಲಾಟ್ಫಾರ್ಮ್ ಕೂಡ ನಿಮಗೆ ಚೆಕ್ ಮಾಡಿ ತೋರಿಸ್ತೀನಿ, ನೋಡ್ಬೋದು. ಪ್ಲಾಟ್ಫಾರ್ಮ್ ಕೂಡ ತುಂಬ ನೀಟ್ ಕಂಡೀಷನ್ ಇದೆ, ಯಾವುದೇ ಥರ ಡೆಂಟ್ ಗಿಂಟ್ ಏನೂ ಇರೋದಿಲ್ಲ. ಹಾಗೆ ಒಮ್ಮೆ ಈ ಗಾಡಿಯ ಲೆಫ್ಟ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ಲೆಫ್ಟ್ ವ್ಯೂ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ. ಹಾಗೆ ನಿಮಗೆ ಲೆಫ್ಟ್ ಟೈರ್ಸ್ ಕೂಡ ನಿಮಗೆ ಚೆಕ್ ಮಾಡಿಸ್ಕೊಳ್ತೀನಿ, ಈಸಿ ಆಗುತ್ತೆ ನಿಮಗೆ ವೆಹಿಕಲ್ ಚೂಸ್ ಮಾಡಲಿಕ್ಕೆ. ನೋಡ್ಬೋದು, ಇದು ಕೂಡ ಬ್ರ್ಯಾಂಡ್ ನ್ಯೂ ಟೈರ್ ಆಗಿರುತ್ತೆ, ರನ್ನಿಂಗ್ ಟೈರು. ಇದು ಕೂಡ ಫ್ರಂಟ್ ಲೆಫ್ಟ್ನ ಫ್ರಂಟ್ ಟೈರ್ ಕೂಡ ಇದು ಕೂಡ ಬ್ರ್ಯಾಂಡ್ ನ್ಯೂ ಟೈರ್ ಆಗಿರುತ್ತೆ. ಹಾಗೆ maxi truck plus D I turbo engine ಆಗಿರುತ್ತೆ. ಹಾಗೆ ಒಮ್ಮೆ ಗಾಡಿಯ ಲೆಫ್ಟ್ ವ್ಯೂ ಪೂರ್ತಿ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನ್ ಇರುತ್ತೆ. ಎರಡು ಸಾವಿರದ ಹದಿನೈದು ಮಾಡಲ್ ಆಗಿರೋದ್ರಿಂದ ಒಂದು ಕೋಟ್ ಪೇಂಟ್ ಆಗಿರುತ್ತೆ ವೆಹಿಕಲ್ ಮಾತ್ರ, ಗಾಡಿ ಆಕ್ಸಿಡೆಂಟ್ ಏನಿರೋದಿಲ್ಲ. ನೋಡ್ಬೋದು, ಚೆಕ್ ಮಾಡ್ಕೊಳ್ಬೋದು. ಹಾಗೆ ಒಮ್ಮೆ ಈ ಗಾಡಿ ನಿಮಗೆ ಇಂಟೀರಿಯರ್ ವ್ಯೂ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು ನೀವು. ಇಂಟೀರಿಯರ್ ಡ್ಯಾಶ್ ಬೋರ್ಡ್ ಕೂಡ ಚೆಕ್ ಮಾಡ್ಕೊಳ್ಬೋದು. ಡ್ಯಾಶ್ ಬೋರ್ಡ್ ಕೂಡ ತುಂಬ ನೀಟ್ ಕಂಡೀಷನ್ ಅಲ್ಲೇ ಇರುತ್ತೆ. Seat leather optional, brand new seat cushioning ಕೂಡ ಮಾಡಿಸಿರ್ತಾರೆ, ಮ್ಯಾಟ್ಸ್ ಕೂಡ ಹಾಕ್ಸಿರ್ತಾರೆ. ಫುಲ್ಲಿ ಒಂದು ಕೋಟ್ ಪೇಂಟ್ ಆಗಿರುತ್ತೆ ವೆಹಿಕಲ್, ಯಾವುದೇ ತರ ವರ್ಜಿ ಸ್ಕ್ರಾಚ್ ಗೀಚ್ ಏನೂ ಇರೋದಿಲ್ಲ, ನೋಡ್ಬೋದು ನಿಮ್ಮ ಮುಂದೆ. ಹಾಗೆ ಈ ಗಾಡಿ ಓಡೋಮೀಟರ್ ಕೂಡ ತೋರಿಸ್ಕೊಡ್ತೀನಿ. ಒಂದ್ ಲಕ್ಷದ ನಲ್ವತ್ತು ಸಾವಿರ ಚೇಂಜ್ ಕಿಲೋಮೀಟರ್ ಓಡಿರುತ್ತೆ ಗಾಡಿ, ನೋಡ್ಬೋದು ನೀವು. ಮೀಟರ್ ಆಸ್ it is ಏನಿದೆ ಅದೇ ತೋರಿಸ್ಕೊಡ್ತಾ ಇದೀವಿ. ಹಾಗೆ ಒಮ್ಮೆ ಈ ಗಾಡಿಯ ಇಂಜಿನ್ ವ್ಯೂ ಕೂಡ ನಿಮಗೆ ಚೆಕ್ ಮಾಡಿ ತೋರಿಸ್ತೀನಿ, ನೋಡ್ಬೋದು. ಇಂಜಿನ್ ವ್ಯೂ ನೋಡೋದ್ರೆ ಡಿ ಐ ಟರ್ಬೋ ಇಂಜಿನ್ನ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು. D I turbo engine pump ಕೂಡ ಇರುತ್ತೆ ಇದರಲ್ಲಿ, ಲಿಫ್ಟ್ ಪಂಪ್ ಕೂಡ ಇರುತ್ತೆ, ನೋಡ್ಬೋದು ನೀವು. ಗಾಡಿ ಯಾವ ಥರ ನೀಟ್ ಕಂಡೀಷನ್ ಇದೆ ಅಂತ ಚೆಕ್ ಮಾಡ್ಬೋದು ಸ್ನೇಹಿತರೆ ನೀವು.
ಹಾಗೆ ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಹೇಳ್ತೀನಿ, ಕೇಳಿಸ್ಕೊಬೋದು ಇನ್ನೊಮ್ಮೆ. K zero five A F four three five two Bolero maxi truck plus vehicle, ಎರಡು ಸಾವಿರದ ಹದಿನೈದು ಮಾಡಲು, second owner, F C insurance fresh ಮಾಡಿಕೊಡ್ತಾರೆ. ಹಾಗೂ ಈ ಗಾಡೀಲಿ ಆಲ್ ಒರಿಜಿನಲ್ ಟೈರ್ಸ್ ಇರುತ್ತೆ. ಆಲ್ ನಾಲ್ಕು ಕೂಡ ನಿಮಗೆ ಫುಲ್ಲಿ ಬಟನ್ ಟೈರೇ ಇರುತ್ತೆ, ಯಾವುದೇ ಥರ ನಿಮಗೆ ಕಮ್ಮಿ ಇರೋದಿಲ್ಲ. ಎರಡು ಸಾವಿರದ ಹದಿನೈದು ಮಾಡಲ್ ಆಗಿ ಫುಲ್ ಬಟನ್ ಟೈರ್ ಇರುತ್ತೆ. ಹಾಗೂ ಈ ಗಾಡಿಯಲ್ಲಿ ಆಲ್ ಒರಿಜಿನಲ್ ಟೈರ್ಸ್ ಜೊತೆಗೆ ಎಫ್ ಸಿ ಇನ್ಶೂರೆನ್ಸ್ ಕೂಡ ಫ್ರೆಶ್. ಫ್ರೆಶ್ ಅಂದರೆ ಎರಡು ವರ್ಷ ಎಫ್ ಸಿ, ಒಂದು ವರ್ಷ ಇನ್ಶೂರೆನ್ಸ್ ಸಿಗುತ್ತೆ. ಮತ್ತು ಈ ಗಾಡಿ ಒಂದು ಕೋಟ್ ಪೇಂಟ್ ಆಗಿರುತ್ತೆ, ಯಾವುದೇ ಥರ ಆಕ್ಸಿಡೆಂಟ್ ಇರೋದಿಲ್ಲ. ಫುಲ್ಲಿ ಒಂದು ಕೋಟ್ ಪೇಂಟ್ ಮಾಡಿಸಿರುತ್ತೆ. ಎರಡು ಸಾವಿರದ ಹದಿನೈದು ಅಂದರೆ ಹತ್ತು ವರ್ಷ ವೆಹಿಕಲ್ ಆಗಿರೋದ್ರಿಂದ ಒಂದು ಕೋಟ್ ಪೇಂಟ್ ನೀಡಾಗಿರುತ್ತೆ. ಪ್ಲಾಟ್ಫಾರ್ಮ್ ಕೂಡ ನಿಮಗೆ ತುಂಬ ಗುಡ್ ಕಂಡೀಷನ್ ಇರುತ್ತೆ. ಪ್ಲಾಟ್ಫಾರ್ಮ್ ಕೂಡ ಏನೂ ಆಗಿರೋದಿಲ್ಲ. ಪ್ಲಾಟ್ಫಾರ್ಮು ಲೋಡಿಂಗ್ ಪ್ಲಾಟ್ಫಾರ್ಮ್ ಕೂಡ ತುಂಬ ನೀಟ್ ಕಂಡೀಷನ್ ಇರುತ್ತೆ. ವುಡ್ ಕೂಡ ಹಾಕಿರ್ತಾರೆ, ನೀವು ಹೊಸ ಟಾರ್ಪಲಿನ್ ಕೂಡ ಹಾಕ್ಸಿರ್ತಾರೆ. ಈ ಗಾಡಿಯ ಲೊಕೇಶನ್ ಬಂದು ಈ ಗಾಡಿಯ ಲೊಕೇಶನ್ ಬಂದು ನಿಮಗೆ ಶಿವಮೊಗ್ಗ ಶಿವಮೊಗ್ಗ ಸಿಟಿಯಲ್ಲಿ ಇರುತ್ತೆ. ಯಾವುದೇ ಥರ ನಿಮಗೆ ಹೊರಗಡೆ ಇಲ್ಲ, ಶಿವಮೊಗ್ಗ ಸಿಟಿಯಲ್ಲೇ ಬಸ್ ಸ್ಟ್ಯಾಂಡಿಂದ ನಿಯರ್ ಒಂದು ಕಿಲೋಮೀಟರ್ ಮಾತ್ರ ಇರುತ್ತೆ ನಿಮಗೆ Hindustan auto links location. Hindustan auto link ಶೋರೂಮಲ್ಲೇ ಇರುತ್ತೆ. ಹಾಗೂ ಈ ಗಾಡಿಗೆ ಆಲ್ ಓವರ್ ಕರ್ನಾಟಕ ಲೋನ್ ಕೂಡ ಆಗುತ್ತೆ. ಲೋನ್ಗೆ ಬೇಕಾದ document Aadhaar card, PAN card, driving licence. Aadhaar card, PAN card, driving licence ಇದ್ದಲ್ಲಿ ನಿಮಗೆ ಕರ್ನಾಟಕದ ಯಾವುದೇ ಮೂಲೆ ಇಂದ ಬಂದು ಕೂಡ ಲೋನ್ ಮಾಡಿಕೊಡ್ತೀವಿ. ಈ ಗಾಡಿಗೂ ಕೂಡ ಲೋನ್ ಆಗುತ್ತೆ. ಲೋನ್ಗೆ ಬೇಕಾದ ಡಾಕ್ಯುಮೆಂಟ್ ಕೂಡ ನಿಮಗೆ ತಿಳಿಸ್ಕೊಟ್ಟಿರ್ತೀನಿ. ಹಾಗೂ ಈ ಗಾಡಿ ಕೂಡ ನಿಮಗೆ ಡಿ ಎ ಟರ್ಬೋ ಇಂಜಿನ್ ಆಗಿರೋದ್ರಿಂದ ತುಂಬ ಸೆನ್ಸರ್ಲೆಸ್ ಇಂಜಿನ್, ಇದರಲ್ಲಿ ಸೆನ್ಸರ್ ಇನ್ಸರ್ ಏನೂ ಬರೋದಿಲ್ಲ, ಸೆನ್ಸ್ ಫುಲ್ಲು ಟರ್ಬೋ ಇಂಜಿನ್ ಆಗಿರುತ್ತೆ. ಈ ಗಾಡಿ ಹೆಚ್ಚಿನ ಮಾಹಿತಿಯಾಗಿ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗ ಲೊಕೇಟೆಡ್ ಆಗಿರುತ್ತೆ. ಶಿವಮೊಗ್ಗಕ್ಕೆ ಬಂದು ನೀವು ಗಾಡಿಯ ಲೊಕೇಶನ್ ಕೂಡ ಚೆಕ್ ಮಾಡಿ, ಗಾಡಿ ಚೆಕ್ ಮಾಡಿ ನೀವು ಈ ಗಾಡಿ ಟೆಸ್ಟ್ ಡ್ರೈವ್ ಪಡೆದು ಗಾಡಿಯ ವ್ಯಾಪಾರ ಮಾಡ್ಬೋದು ಇಷ್ಟ ಆದಲ್ಲಿ. ಹಾಗೂ ಈ ಗಾಡಿಗೆ ಲೋನ್ ಕೂಡ ಮಾಡಿಕೊಡ್ತೀವಿ ಕರ್ನಾಟಕದ ಯಾವುದೇ ಮೂಲೆಯಿಂದ ಬಂದರೂ ಕೂಡ. ಹಾಗೂ ನಿಮಗೆ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಚೆನ್ನಾಗಿ ಬರ್ತಾ ಇದೆ. ಹೀಗೆ ನಮ್ಮ ಸಪೋರ್ಟ್ ಚೆನ್ನಾಗಿ ಮಾಡ್ತಾ ಇದ್ದೀರಾ, ಚಪ್ ಇದೇ ಸಪೋರ್ಟ್ ನಮಗೆ ಇರ್ತಿ ಇರಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇದರಲ್ಲಿ ಕೊನೆಯದಾಗಿ ಏನು ಹೇಳೋದಂದರೆ, ನಮ್ಮ Hindustan auto link Shivamogga YouTube channel ಪೇಜ್ನ subscribe ಮಾಡಿ ನೋಡೋದ್ರಿಂದ ನಿಮಗೆ ನಮ್ಮಲ್ಲಿ ಯಾವುದೇ ವೆಹಿಕಲ್ ಬಂದು ನಿಮಗೆ ಪೋಸ್ಟ್ ಮಾಡಿದಲ್ಲಿ ಆ ವಿಡಿಯೋ ನಿಮಗೆ ಮೊದಲನೇ ಮೊದಲಾಗಿ ನಿಮಗೆ ನೋಟಿಫಿಕೇಶನ್ ಮುಖಾಂತರ ವಿಡಿಯೋ ಅಪ್ಲೋಡ್ ಆಗಿದೆ ಅಂತ ನಿಮಗೆ ವೆಹಿಕಲ್ನ ನೋಟಿಫಿಕೇಶನ್ ಬರುತ್ತಷ್ಟೇ. ಸಬ್ಸ್ಕ್ರೈಬ್ ಮಾಡೋದ್ರಲ್ಲಿ ಯಾವುದೇ ಥರ ನಿಮ್ಗೆ ಲಾಸ್ ಇಲ್ಲ. ಸಬ್ಸ್ಕ್ರೈಬ್ ಮಾಡಿ ನೋಡೋದ್ರಿಂದ ನಮಗೆ ಇನ್ನೂ ವೆಹಿಕಲ್ಸ್ ತೊಗೊಂಬಂದು ನಿಮಗೆ ಸೇಲಿಗೆ ಯಾವುದೋ ವೆಹಿಕಲ್ಸ್ಗೆ ಶೋ ಮಾಡಲಿಕ್ಕೆ ನಿಮಗೆ ಈಸಿ ಆಗುತ್ತೆ, ಸಪೋರ್ಟ್ ಕೂಡ ಸಿಗುತ್ತೆ ನಿಮ್ಮದು. ಹಾಗೆ ಇನ್ನೂ ಇಂತೂ ದಿನ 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 ವೆಹಿಕಲ್ಗಳು ಬರ್ತಾ ಹೋಗ್ತೇವೆ, ಇನ್ನೂ ತುಂಬ ವೆಹಿಕಲ್ನೊಂದಿಗೆ ಬರ್ತಾ ಹೋಗ್ತೀನಿ. ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸ್ಗೆ ಭೇಟಿ ನೀಡಬೇಕಂತ ಕೇಳ್ತಾ ಹೆಚ್ಚಿನ ಮಾಹಿತಿಗೆ ಮತ್ತು ಮೊಬೈಲ್ ನಂಬರ್ ಮೇಲ್ಗಡೆ ಕಾಣ್ತಾ ಇದೆ, ಆ ನಂಬರ್ಗೆ ಕಾಲ್ ಮಾಡಿ ಗಾಡಿಯ ಎಲ್ಲ ಥರ ಡೀಟೇಲ್ ಕೂಡ ಪಡ್ಕೊಳ್ಬೋದು. ಈ ವೆಹಿಕಲ್ದು ಪ್ರೈಸ್ ಕೂಡ ನಾವು ಈ ವಿಡಿಯೋದಲ್ಲಿ ಹೇಳಲ್ಲ, ಪ್ರೈಸ್ ಕೂಡ ನೀವು ಫೋನ್ ಮಾಡಿ ತಿಳ್ಕೊಳ್ಬೇಕಾಗತ್ತೆ. ಹಾಗೂ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಇನ್ನೂ ಮುಂತಾದ ವೆಹಿಕಲ್ನೊಂದಿಗೆ ಬರ್ತಾ ಹೋಗ್ತೀನಿ. ಶುಭ ದಿನ, ವಂದನೆಗಳು.